ಹಿಂದುಳಿದ ವರ್ಗಗಳ ಆಯೋಗದ ಕಾಂತರಾಜ್ ವರದಿಯ ಕಾಂತರಾಜ್ ವರದಿಯನ್ನು ಒಂದು ದೃಷ್ಟಿಯಲ್ಲಿ ಸರ್ಕಾರ ತಿರಸ್ಕರಿಸಲೂ ಇಲ್ಲ ಅಂಗೀಕರಿಸಲೂ ಇಲ್ಲ ಸ್ವೀಕಾರ ಮಾಡಿದೆ ಅಂತ ಹೇಳಿತ್ತು ಹಾಗೆ ಮಾಡುವಾಗ ಹಿಂದೆ ಸಿದ್ದರಾಮಯ್ಯನವರು ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ಅದಕ್ಕೆ ಬಿಡುಗಡೆ ಮಾಡಿ ಖರ್ಚು ಮಾಡಿರುವಂಥ ಮಾಹಿತಿ ಇದೆ ಈಗ ಮತ್ತೊಮ್ಮೆ ಹೊಸ ವರದಿ ಹಿಂದುಳಿದ ವರ್ಗದ ಹೆಸರಿನಲ್ಲಿ ಹೊಸ ವರದಿಯನ್ನು ನಾವು ತಯಾರು ಮಾಡ್ತೇವೆ ಅಂತೇಳಿ ಕರ್ನಾಟಕದ ಸಿದ್ಧರಾಮಯ್ಯನವರು ಸರ್ಕಾರ ಹೊರಟಿದೆ ವಾಸ್ತವಿಕವಾಗಿ ಅವ್ರ ಮೇಲೆ ನಮಗಿರುವಂಥ ಕಠಿಣವಾದಂಥ ಆಕ್ಷೇಪಗಳೇನು ಅಂದರೆ ಸಾಮಾನ್ಯವಾಗಿ ಎಲ್ಲ ವರ್ಗದ ಜನರನ್ನು ಜಾತಿ ಜನಗಣತಿ ಮಾಡುವುದು ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ತಯಾರು ಮಾಡುವುದರ ಬಗ್ಗೆ ಅವ್ರು ಮಾಡಲಿ ಅದ್ರ ಜೊತೆಯಲ್ಲಿ ಸುಮಾರು ನಲ್ವತ್ತೆರಡರಿಂದ ಐವತ್ತು ಆ ಜಾತಿಯ ಮುಂದುಗಡೆ ಕ್ರಿಶ್ಚಿಯನ್ ಅಂತೇಳಿ ಮಾಡಿದ್ದಾರೆ ಈಗ ಲಿಂಗಾಯತ ಕ್ರಿಶ್ಚಿಯನ್ ಒಕ್ಕಲಿಗ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಈಡಿಗ ಕ್ರಿಶ್ಚಿಯನ್ ಮಡಿವಾಳ ಕ್ರಿಶ್ಚಿಯನ್ ಹೀಗೆ ಬೇರೆ ಬೇರೆ ಸುಮಾರು ನಲವತ್ತೆರಡರಿಂದ ಐವತ್ತು ಜಾತಿಗಳನ್ನು ಜಾತಿ ಹೆಸರುಗಡೆ ಕ್ರಿಶ್ಚಿಯನ್ ಅನ್ನುವಂಥ ಪದ ಬಳಕೆ ಮಾಡಿದರೆ ಹಿನ್ನೆಲೆಯಲ್ಲಿ ಯಾರಾದರೂ ಕ್ರಿಶ್ಚಿಯನ್ ಆಗಲಿಕ್ಕೆ ಅಥವಾ ಮತಾಂತರಗೊಳ್ಳಲಿಕ್ಕೆ ಸಂಪೂರ್ಣ ಸರ್ಕಾರವೇ ನಿಂತು ಆಯೋಗದ ಮೂಲಕ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಗಳು ನಿರ್ಮಾಣ ಆದದ್ದನ್ನು ನೋಡ್ತಾ ಇದ್ದೇವೆ ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕಿರುವಂಥ ಮೂಲ ಉದ್ದೇಶ ಏನಂದೇಳಿದ್ರೆ ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಒಡೆದು ಮತಾಂತರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ವ್ಯಾಪಕವಾದಂಥ ಭಾವನೆಗಳಿರುವ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯನಿಗೆ ಆಗ್ರಹಪಡಿಸ್ತೇನೆ ಇಂಥ ಗೊಂದಲಗಳನ್ನು ನೀವು ಮಾಡಬಾರ್ದು ಸಾಮಾಜಿಕ ಶೈಕ್ಷಣಿಕ ಜಾತಿಯ ಜನಗಣತಿ ಅಂತ ಹೇಳಿದರೆ ಒಂದು ಜಾತಿಯ ಮುಂದೆ ಮತ್ತೊಂದು ಕ್ರಿಶ್ಚಿಯನ್ ಪದವನ್ನು ಬಳಕೆ ಮಾಡುವುದು ಮತಾಂತರಕ್ಕೆ ಪರೋಕ್ಷವಾಗಿ ಸಹಾಯ ಮಾಡುವಂಥದ್ದು ಇದನ್ನು ಮಾಡುವುದು ಅತ್ಯಂತ ಖಂಡನೀಯವಾದಂಥ ನಿಲುವು ಇದು ಸರ್ಕಾರವೇ ನೇರ ನಿಂತು ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಮತಾಂತರ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ತಕ್ಷಣ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಪಡಿಸುವುದು ನಿಮ್ಮ ಸರ್ಕಾರ ಇಂಥ ದುಸ್ಸಾಹಸಕ್ಕೆ ಹಾಕಬಾರ್ದು ಇದನ್ನು ನಾವು ಖಂಡಿಸ್ತೇವೆ ಮತ್ತು ಪ್ರತಿಭಟಿಸ್ತೇವೆ ತಕ್ಷಣ ಆದೇಶವನ್ನು ವಾಪಸ್ ಬಿಡಿಬೇಕು ಜಾತಿ ಸೂಚಕದ ಮುಂದೆ ಕ್ರಿಶ್ಚಿಯನ್ ಅನ್ನುವಂಥ ಶಬ್ದದ ಬಳಕೆಯನ್ನು ವಾಪಸ್ ಬಿಡಿಬೇಕು ಅನ್ನುವಂಥ ಆಗ್ರಹವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ ಇನ್ನೂ ಮಾಡ್ತೇವೆ ತಕ್ಷಣ ಈ ಆದೇಶವನ್ನು ವಾಪಸ್ ಬಿಡಿಬೇಕು ಅನ್ನೋದು ನಮ್ಮ ಆಗ್ರಹ ಇದೆ